ವಿಜಯ ರಾಘು ಅವರ ಮಗ ಶೌರ್ಯನನ್ನ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಎಂತ ಡ್ರಾಸ್ಟಿಕ್ ಚೇಂಜ್ ಅಂದ್ರೆ ನಿಜಕ್ಕೂ ಕೂಡ ತಂದೆ ಅದ್ಭುತವಾದಂಥ ನಟ, ಅವರೇನು ಅಷ್ಟಾಗಿ ಫಿಟ್ನೆಸ್ ಫ್ರೀಕ್ ಅಲ್ಲ, ಆದರೆ ಶ್ರೀಮುರಳಿ ಅವರು ಫಿಟ್ನೆಸ್ ಫ್ರೀಕ್. ಅವರು ಕೂಡ ಒಂದು ಒಳ್ಳೆ ಜಿಮ್ ಬಾಡಿ ಮೇಂಟೈನ್ ಮಾಡಿದ್ದಾರೆ. ಇದೀಗ ನೋಡಿ, ವಿಜಯ ರಾಘವೇಂದ್ರ ಅವರ ಮಗ Shourya ನಿಜಕ್ಕೂ ಕೂಡ ಸೂಪರ್ ಆಗಿರುವಂಥ ಬಾಡಿ ಬಿಲ್ಡನ್ನು ಮಾಡಿದ್ದಾರೆ. ಇನ್ನ ಶಾಲೆ ವ್ಯಾಸಂಗ ಮಾಡ್ತಿರೋದು ಒಂದು ಡೆಡಿಕೇಶನ್ ಮೆಚ್ಚಲೇಬೇಕು. ಈ ರೀತಿಯ ಒಂದು ಫಿಸಿಕ್ ಅನ್ನ ಮಾಡಿರೋದು ನಿಜಕ್ಕೂ ಕೂಡ ಎಲ್ರಿಗೂ ಖುಷಿಯಾಗಿದೆ. ಮೊದಲಿಗೆ ಪ್ರೌಡ್ ಫೀಲಿಂಗ್ ತಂದೆಯಾಗಿರುವಂಥ ವಿಜಯ ರಾಘವೇಂದ್ರ ಅವರಿಗೆ. ತಾಯಿಯನ್ನು ಕಳೆದುಕೊಂಡು ತುಂಬಾನೇ ನೋವಿನಲ್ಲಿದ್ದಂಥ ಫೀಲಿಂಗ್ನಲ್ಲಿದ್ದಂಥ ಮಗ Shourya, ಅದರಿಂದ ಓವರ್ಕಮ್ ಮಾಡೋಕ್ಕೆ ಅವರಿಗೆ ಒಂದು ವರ್ಕೌಟ್ ಎಂಬ ಒಂದು ಅಸ್ತ್ರ ಗೊತ್ತಾಯ್ತು. ಸೊ ಹೀಗಾಗಿ ಪ್ರತಿದಿನ ವರ್ಕೌಟ್ ಮಾಡೋಕೆ ಹೋಗ್ತಾರೆ, ಅಥವಾ ಒಂದು ಡಯಟ್ ಒಂದು ಫಾಲೋ ಮಾಡ್ತಾರೆ. ಕಂಪ್ಲೀಟ್ ಒಂದು ರೋಟೀನನ್ನು ಕಂಪ್ಲೀಟ್ ಆಗಿ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಸಖತ್ತಾಗಿ ಬಾಡಿ ಬಿಲ್ಡಿಂಗ್ ಮಾಡಿದ್ದಾರೆ. ಇಷ್ಟು ಚಿಕ್ಕ ವಯಸ್ಸಿಗೆ ಈ ರೀತಿಯ ಒಂದು ಅಚೀವ್ಮೆಂಟ್ ಮಾಡಿರೋ ನಿಜಕ್ಕೂ ಕೂಡ ಬಹಳಷ್ಟು ಖುಷಿಯಾಗುತ್ತೆ. ಹೇಗೆ ಕಾಣಿಸ್ತಾ ಇದ್ದಾರೆ, ಯಾವ ಒಂದು ಹೀರೋಗೂ ಕೂಡ ಕಡಿಮೆ ಇಲ್ಲ ವಿಜಯ ರಾಘವೇಂದ್ರ ಅವರ ಮಗ Shourya. ನೀವಿಲ್ಲಿ ನೋಡ್ತಾ ಇರ್ಬೋದು, ಫ್ಯೂಚರ್ನಲ್ಲಿ ಅಪ್ಕಮಿಂಗ್ ಹೀರೋ ಅಂತಲೇ ಹೇಳ್ಬೋದು. ಒಂದು ಗ್ರ್ಯಾಂಡ್ ಲಾಂಚ್ ಎಂಟ್ರಿ ಸಿಕ್ಕೇ ಸಿಗುತ್ತೆ. ಶ್ರೀಮುರಳಿ ಅವರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಇದೀಗ ವಿಜಯ ರಾಘವೇಂದ್ರ ಅವರ ಮಗ Shourya ಕೂಡ ಸೂಪರ್ ಆಗಿ ವರ್ಕೌಟ್ ಮಾಡಿ ಸಖತ್ತಾಗಿ ಒಂದು ಕಟ್ಸ್ ಬಾಡಿನ ಕೂಡ ಕೂರಿಸಿದ್ದಾರೆ.